ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ, ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿನ ತುಂಬಾ ಇಂಪಾರ್ಟೆಂಟ್ ವಾಸ್ತು ಟಿಪ್ ಹೇಳ್ತೀನಿ, ಕೊನೆ ತನಕ ವಿಡಿಯೋವನ್ನ ನೋಡೋದನ್ನ ಮರಿಬೇಡಿ. ತುಂಬಾ ಜನರು ಹೇಳ್ತಾರೆ, ನಾನು ಮೊದ್ಲು ಬಾಡಿಗೆ ಮನೆಯಲ್ಲಿದ್ದೆ, ಚೆನ್ನಾಗಿದ್ವಿ ನಾವೆಲ್ರೂ, ಒಬ್ರನ್ನೊಬ್ಬರನ್ನು ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇದ್ವಿ, ಅಷ್ಟೊಂದು ಫೈಟ್ ಮಾಡ್ಕೊಳ್ತಾ ಇರ್ಲಿಲ್ಲ, ಆರೋಗ್ಯ ಕೂಡ ಚೆನ್ನಾಗೇ ಇತ್ತು. ಆದ್ರೆ ಒಂದ್ 6-8 ತಿಂಗಳಾಯ್ತು ಸ್ವಂತ ಮನೆ ಮಾಡ್ಕೊಂಡ್ವಿ, ಆದ್ರೆ ಒಬ್ರಿಗೊಬ್ರು ತುಂಬಾ ಜಗಳ ಆಡ್ತೀವಿ, ಫೈಟ್ ಮಾಡ್ಕೊಳ್ತೀವಿ, ಆರೋಗ್ಯ ಕೂಡ ಬಹಳ ಹದಗೆಟ್ಟಿದೆ. ಏನ್ ಮಾಡೋದು, ಮನೆ ಖಾಲಿ ಮಾಡ್ಬಿಡೋದ, ಮನೆ ಯಾರಿಗಾದ್ರೂ ರೆಂಟ್ ಕೊಡೋದಾ? ಬಹಳ ಸುಲಭವಾದ ಪರಿಹಾರ ಇದೆ. ಮೊದಲು ನಿಮ್ಮ ಮನೆಯ ಕಿಚನ್ ಅಂದ್ರೆ ಅಡ್ಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿದೆಯಾ ನೋಡ್ಕೊಳ್ಳಿ. ಸೌತ್ ಈಸ್ಟ್ ಆಗ್ನೇಯ ದಿಕ್ಕಿನಲ್ಲಿದೆ, ಪರ್ಫೆಕ್ಟ್, ಕರೆಕ್ಟ್ ಆಗಿದೆ. ಆದ್ರೆ ತುಂಬಾ ಜನ ಏನ್ ಮಾಡ್ತೀರಾ, ನಾನು ಕಿಚನ್ ಅನ್ನ ಚೆನ್ನಾಗಿ ಡೆಕೋರೇಟ್ ಮಾಡ್ಬೇಕು, ಬಹಳ ಚೆನ್ನಾಗಿ ಕಾಣ್ಬೇಕು, ಬಂದವರೆಲ್ಲ ವಾವ್ ಅಂತ ಹೇಳ್ಬೇಕು ಅಂತ ಹೇಳಿ ಕೆಂಪು ಬಣ್ಣ ಅಂದ್ರೆ ಸೌತ್ ಈಸ್ಟ್ ಕಲರ್ ಅಂತಂದ್ರೆ ಕೆಂಪು ಬಣ್ಣ, ಅಲ್ಲಿ ಏನ್ ಮಾಡ್ತೀರಾ, ರೆಡ್ ಕಲರ್ ಬಲ್ಬ್ ಅನ್ನ ಉರಿಸ್ತೀರಾ, ರೆಡ್ ಕಲರ್ ಟೈಲ್ಸ್ ಡಿಸೈನ್ಸ್ ಎಲ್ಲ ಮಾಡ್ತೀರಾ, ಕಾರ್ಪೆಟ್ ಹಾಕ್ತೀರಾ, ಹಾಗೆ ಒಂದು ಕರ್ಟನ್ ಅನ್ನ ತಂದು ಹಾಕ್ತೀರಾ, ಈ ತರ ಒಳ್ಳೆ ಡೆಕೋರೇಟ್ ಮಾಡ್ತೀರಾ. ಸ್ವಲ್ಪ ದಿನ ಚೆನ್ನಾಗ್ ಕಾಣಿಸುತ್ತೆ ನೋಡ್ಲಿಕ್ಕೆ, ಆದ್ರೆ ನಿಧಾನವಾಗಿ ನಿಮ್ಮ ಮನೆಯಲ್ಲಿ ಪರಸ್ಪರ ಒಬ್ರಿಗೆ ಜಗಳ ಮತ್ತೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದ್ರೆ ಇದು ವಾಸ್ತು ಪುರುಷನ ಮೊಣಕಾಲು ಹಾಗೂ ಮೊಣಕೈ ಇರುವಂತಹ ದಿಕ್ಕು, ಆಗ್ನೇಯ ದಿಕ್ಕು. ಇದರಲ್ಲಿ ಆಲ್ರೆಡಿ ಫೈರ್ ಎಲಿಮೆಂಟ್ ಅಂದ್ರೆ ಅಗ್ನಿ ತತ್ವ ಆಲ್ರೆಡಿ ಆಕ್ಟಿವೇಟ್ ಆಗಿದೆ. ನೀವು ಅಗ್ನಿಗೆ ತುಪ್ಪ ಹಾಕಿದ್ರೆ ಏನಾಗುತ್ತೆ, ಧಗ್ ಅಂತ ಎಲ್ಲ ಕಡೆ ಉರಿಯತ್ತೆ ಅಲ್ವಾ? ಅದೇ ರೀತಿ ಅಗ್ನಿ ಎಷ್ಟು ಬೇಕೋ ಅಷ್ಟಿದೆ, ನೀವು ಬಂದು ತುಪ್ಪ ಹಾಕ್ತಾ ಇದ್ದೀರಾ, ಅದಕ್ಕೆ ಏನಾಗತ್ತೆ, ಅದು ಎಲ್ಲ ಕಡೆ ಹರಡ್ಕೊಳ್ಳುತ್ತೆ, ಉರಿಯೋಕೆ ಸ್ಟಾರ್ಟ್ ಆಗತ್ತೆ. ಅಷ್ಟು ಅಗ್ನಿ ತತ್ವವನ್ನ ಆಕ್ಟಿವೇಟ್ ಇನ್ನೂ ಮಾಡುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾವಾಗ್ಲೂ ಈ ಮಿಸ್ಟೇಕ್ ಅನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಕೆಂಪು ಬಣ್ಣದ ತುಂಬಾ ವಸ್ತುಗಳನ್ನಾಗ್ಲಿ ಅಥವಾ ಕೆಂಪು ಬಣ್ಣದ ಪೇಂಟಿಂಗ್ಗಳನ್ನಾಗ್ಲಿ ಮಾಡಕ್ಕೆ ಹೋಗ್ಬೇಡಿ. ಬಹಳ ಸುಲಭವಾಗಿ ಈ ತರ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇಲ್ಲ ಅಂದ್ರೆ ಹೈ BP ಆಗೋದು, ಥೈರಾಯ್ಡ್ ಸಮಸ್ಯೆ ಆಗೋದು, ಅರ್ಥರೈಟಿಸ್ ಹೋಗೋದು, ಮೈಗ್ರೇನ್ ಆಗೋದು, ಜಾಯಿಂಟ್ ಸಮಸ್ಯೆ ಬರೋದು ಖಂಡಿತ ಸ್ಟಾರ್ಟ್ ಆಗುತ್ತೆ. ಅದು ಬಹಳ ದೊಡ್ಡ ಮಟ್ಟಕ್ಕೆ ಕೂಡ ಹೋಗಿ ತಲುಪತ್ತೆ. ಈ ಮಾಹಿತಿ ನಿಮ್ಗೆಲ್ರಿಗೂ ಬಹಳ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಎಲ್ರು ನಿಮ್ ನಿಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಧನ್ಯವಾದಗಳು.